ಹೋಯ್ ಎಲ್ರಿಗೂ ನಮಸ್ತೆ, ಎಲ್ರಿಗೂ Vibes ಕನ್ನಡಿಗ ಫ್ಯಾಮಿಲಿಗೆ ಸ್ವಾಗತ. ನಾನು ನಿಮ್ಮ ಹುಡುಗ ಶರತ್. ಇವತ್ತು ಹೋಳಿ. ಸೊ ಹೋಳಿಯ ಒಂದು ದಿನ ಹೇಗಿರ್ತದಂತ ನೀವು ಒಂದು ಈ ವಿಡಿಯೋದಲ್ಲಿ ನೋಡ್ಬೋದು. ಸಪೋಸ್ ವಿಡಿಯೋ ಇಷ್ಟ ಹೇಳಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೋಳಿ ದಿನ ಒಂದು ಬೆಳಗ್ಗೆ ಬೇಗ ಎದ್ದು ಒಂದು ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕಿ ಒಂದು ಕುಂದೇಶ್ವರ ಹೋಗೋದೊಂದು ಸಂಪ್ರದಾಯ. ಸೊ ಅದೇ ಥರ ಒಂದು ಕುಂದೇಶ್ವರ ಟೆಂಪಲಿಗೆ ಬಂದಿದ್ವಿ. ಟೆಂಪಲನ್ನು ಒಂದು ಎಂಟ್ರಿ ಆದ ಕೂಡಲೇ ನಮಗೆ ಈ ಮಾಂಡಂತಾರೆ ಇಲ್ಲಿ, ಸೊ ಅದನ್ನು ಒಂದು ನೋಡ್ಲಿಕ್ಕೆ ಸಿಕ್ತು. ಸೊ ಇದು ಪದ್ಧತಿ ಒಂದು ಪ್ರತಿ ವರ್ಷ ನಡೀತದೆ. ಬಟ್ ನಮ್ಗೆ ನೋಡ್ಲಿಕ್ಕೆ ಸಿಗೋದು ಅಪರೂಪ. ಏನಕ್ಕಂದರೆ ನಾವು ಚಿಕ್ಕವರಿದ್ದಾಗ ಒಂದು ಬೇಗ ಬಂದು ಟೆಂಪಲ್ಗೆ ಬಂದು ಹೋಗ್ತಿದ್ವಿ. ಅದೇ ಥರ ದೊಡ್ಡವರಾದಾಗ ಹಿಂದಿನ ದಿನ ಒಂದು ಹೋಳಿ ಇರೋದ್ರಿಂದ ಒಂದು ಪಾರ್ಟಿ ಎಲ್ಲ ಮುಗಿಸಿ ಒಂದು ಲೇಟಾಗಿ ಡ್ಯಾನ್ಸ್ ಮಾಡಿ ಎಲ್ಲ ರಿಟರ್ನ್ ಹೋಗೋದು ಲೇಟ್ ಆಗೋದ್ರಿಂದ ಮನೆಗೆ, ಸೊ ಬೆಳಗ್ಗೆ ಏಳೋದೇ ಲೇಟ್ ಆಗ್ತಿತ್ತು. ಸೊ ಲೇಟ್ ಆದಮೇಲೆ ಸೊ ಟೆಂಪಲ್ಗೆ ಕೂಡ ಒಂದು ಲೇಟಾಗಿ ಬರ್ತಿದ್ವಿ. ಹಾಗಾಗಿ ನಮಗೆ ಇದು ಒಂದು ನೋಡಲಿಕ್ಕೆ ಸಿಗ್ತಿರ್ಲಿಲ್ಲ. ಸೊ ಟೆಂಪಲ್ ಹತ್ರ ನಿಮಗೆ ಒಂದು ಶಿವನ ಸ್ಟ್ಯಾಚ್ಯೂ ಕೂಡ ಒಂದು ಕೆರೆಯಲ್ಲಿ ನೋಡ್ಬೋದು. ಸೊ ಇದು ಕುಂದೇಶ್ವರ ದೀಪಕ್ಕಂತೂ ಲೈಟಿಂಗ್ ಅಂತೂ ಭಯಂಕರ ಮಾಡಿರ್ತಾರೆ, ಅದು ನೋಡಲಿಕ್ಕೆ ಒಂದು ಖುಷಿ. ಸೊ ಆವಾಗ ಟೆಂಪಲಲ್ಲಿ ನೋಡಿದ್ರಲ್ಲ, ಅದೇ ಮಾಂಡಿಗ ಒಂದು ಹೋಳಿ ಮನೆ ಮತ್ತು ಮಹಾಂಕಾಳಿ ದೇವಸ್ಥಾನಕ್ಕೆ ಒಂದು ಹೋಗ್ತಿರ್ತದೆ. ಸೊ ಬನ್ನಿ, ನೀವು ಕೂಡ ಒಂದು ನೋಡ್ಬೋದು. ಅದರೊಟ್ಟಿಗೆ ನಾವು ಕೂಡ ಒಂದು ಹೋಳಿ ಮನೆ ಕೂಡ ಒಂದು ಹೋಗಿ ಬರುವ. ಟೆಂಪಲಿಂದ ಒಂದು ಹೋಳಿ ಮನೆಗೆ ಹೋಗ್ಲಿಕ್ಕೆ ಸುಮಾರು ಒಂದು ಅರ್ಧ ಗಂಟೆ ಮೇಲೇ ಬೇಕು ಒಂದು ನಡ್ಕೊಂಡು ಹೋಗೋದಾದರೆ. ಸೊ ಈ ಒಂದು ಬಿಸಿಲಲ್ಲಂತೂ ಕಂಡಪಟ್ಟೆ ಸೆಕೆ ಆಯಿತಾ. ಸೊ ಏನು ತಿನ್ಲಿಕ್ಕೆ ಮನಸ್ಸಾಗೋದಿಲ್ಲ. ಹಾಗಾಗಿ ಒಂದು ಕ್ರೀಮ್ ಪಾರ್ಲರ್ಗೆ ಹೋಗಿ ಒಂದು ರಸಾಯನ ಕುಡಿದ್ವಿ. ಬಟ್ ಅಷ್ಟೇನು ಚೆನ್ನಾಗಿರಲಿಲ್ಲ, ಫುಲ್ ಹುಳಿ ಆಯಿತಾ. ದುಡ್ಡು ಕೊಟ್ಟಿದ್ದೀವಲ್ಲ, ಹಾಗಾಗಿ ಕುಡಿದು ಬಂದೆ. ಬನ್ನಿ ಈಗ ಒಂದು ಟೆಂಪಲ್ ಹತ್ರನೇ ಹೋಗುವ, ಮಹಾಂಕಾಳಿ ದೇವಸ್ಥಾನದ ಹತ್ರ. ಈ ಒಂದು ಮೆರವಣಿಗೆ ಮಹಾಂಕಾಳಿ ದೇವಸ್ಥಾನದ ಹತ್ರ ಹೋಗ್ತದೆ. ಅಲ್ಲಿ ಪೂಜೆ ಒಂದು ಪುನಸ್ಕಾರ ಎಲ್ಲ ಆದಮೇಲೆ ಮತ್ತೆ ಹೋಳಿ ಮನೆ ಹೋಗುವಂಥದ್ದು. ಟೆಂಪಲ್ ಹತ್ರ ಒಂದು ಮುಗೀತು. ಇನ್ನೇನೇ ಇದ್ರು ಒಂದು ಹೋಳಿ ಮನೆ ಹೋಗುವಂಥದ್ದು. ಬನ್ನಿ ಹೋಳಿ ಮನೆಗೆ ಒಂದು ಎಂಟ್ರಿ ಆಗುವ. ಸೊ ಎದುರುಗಡೆ ಇದೇ ಥರ ಒಂದು ಕಮಾನ್ ಮಾಡಿದ್ದಾರೆ ಎಂಟ್ರಿ ಆಗಲಿಕ್ಕೆ. ಸೊ ಅದೇ ರೋಡಲ್ಲಿ ಒಂದು ಹೋಗ್ತಿರುವಂಥದ್ದು. ಸೊ ಈ ಟೆಂಪಲಿಂದ ಕೂಡ ಒಂದು ಗಾಡಿಯಲ್ಲಿ ಒಂದು 10 ನಿಮಿಷ ಅಂತೂ ಮಿನಿಮಮ್ ಬೇಕಾಗ್ತದೆ.
ರೋಡೆಲ್ಲ ಒಂದು ಚೆನ್ನಾಗಿದೆ, ಮಾತ್ರ ಕಂಡಪಟ್ಟೆ ಬಿಸಿಲಾಯ್ತು. ಈ ಸೆಕೆಯಲ್ಲಿ ಒಂದು ತಿಂಡಿ ತಿನ್ನಲಿಕ್ಕೂ ಮನಸ್ಸಾಗೋದಿಲ್ಲ, ಕೋಲ್ಡ್ ಕುಡಿತಾನೆ ಇರ್ಬೇಕು ಅನಿಸ್ತದೆ. ಬನ್ನಿ, ಒಂದು ಎಂಟ್ರ್ ಆಗುವ ಒಂದು ಹೋಳಿ ಮನೆಗೆ. ಅಲ್ಲೂ ಕೂಡ ಒಂದು ಪದ್ಧತಿಗಳು ಎಲ್ಲ ಒಂದು ಇರ್ತದೆ. ನೋಡಿ, ಎಂಟ್ರಾದ ಕೂಡಲೇ ನಿಮಗೆ ಹೋಳಿ ಮನೆ ಈ ಥರ ಕಾಣ್ತದೆ. ನೈಟ್ ಅಂತೂ ಸಖತ್ತಾಗಿ ನಿಮಗೆ ಕಾಣ್ತದೆ. ರೋಡಲ್ಲಿ ಕೂಡ ಎಲ್ಲ ಒಂದು ಲೈಟ್ ಇದೆ. ಸೊ ಆಲ್ರೆಡಿ ಬೇರೆ ಒಂದು ಇನ್ಸ್ಟಾದಲ್ಲೆಲ್ಲ ನಿಮಗೆ ಸಿಗ್ತದೆ ನೋಡಲಿಕ್ಕೆ.
चंद्रमाच्या सावळे रे रवळपा देवळाकडे गोड्यानो गाव मरला जिंका तळे. शाबास शाबास. नाच गाणं नाच गाणं रावळेला पेटवड्याच्या फुला घेऊन पाहुणेला.
ಇಲ್ಲಿ ನೋಡಿ, ಇಲ್ಲೇ ಒಂದು ತಿಂಡಿ ಮತ್ತು ಒಂದು ಜ್ಯೂಸ್ ಕೊಡ್ತಿದ್ದಾರೆ.
बोलो नमयवा बलगंबेरनदा.
ತಿಂಡಿ ಬಂದುಬಿಟ್ಟು ರೈಸ್ ಐಟಮ್ ಇತ್ತು, ನಾನು ತೊಗೊಳ್ಳಿಲ್ಲ, ಮನೆಯಲ್ಲಿ ಆಲ್ರೆಡಿ ಒಂದು ತಿಂದಿದ್ದರಿಂದ. ಬಾದಾಮಿ ಹಾಲು ಮಾತ್ರ ಒಂದು ಎರಡು ಲೋಟ ಕುಡಿದೆ. ಸೊ ಕೋಲ್ಡ್ ಇತ್ತು ಹಾಗಾಗಿ. ಸೊ ಇದನ್ನು ಮುಗಿಸಿ ಒಂದು ಸೀದಾ ಒಂದು ಮನೆಗೆ ಬಂದೆ. ಸೊ ಇದಿಷ್ಟೇ ಒಂದು ಸಣ್ಣ ವೀಡಿಯೋ. ಸಪೋಸ್ ವೀಡಿಯೋ ಇಷ್ಟ ಆಗಲಿ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.